ಸರಿ, ಹೊರಡೋಣ.
ಹೊರಡೋಣ.
ಪೆಟ್ರೋಲೆಲ್ಲ ಎಲ್ಲ ಹಾಕ್ಸೋಣ ಹೋಗೋತ್ತಿಗೆ. ಆನ್ the way ರೋಡಲ್ಲಿ ಸಿಗುತ್ತೆ. ಇದರಲ್ಲಿ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಹೊರಡೋಣ, ಆಯಿತಾ?
ಓಕೆ.
ದೇವರೇ ಸ್ವಾಮಿ, ಒಳ್ಳೇದು ಮಾಡಪ್ಪ. ಅದು ಸ್ವಲ್ಪ ಮಿರರ್ ಮೇಲೆ ಮಾಡು.
ಓಕೆನಾ?
ಹ್ಞೂ, ಓಕೆ.
ನಾನು ಸೀಟ್ ಬೆಲ್ಟ್ ಹಾಕ್ಬೇಕಿತ್ತು. ನಾವಿವತ್ತು ಹೋಗ್ತಾ ಇದ್ದೀವಿ ಧರ್ಮಸ್ಥಳ.
ಹಾಂ, ಧರ್ಮಸ್ಥಳ.
ಧರ್ಮಸ್ಥಳ, ಸುರ್ಯ, ಕಟೀಲು,
ಹಾಂ, ಫಸ್ಟ್ ಧರ್ಮಸ್ಥಳ.
ಆಮೇಲೆ
ಧರ್ಮಸ್ಥಳದಿಂದ ಸೌತಡ್ಕ ಗಣಪತಿ, ಸೌತಡ್ಕ ಗಣಪತಿಯಿಂದ ನೆಕ್ಸ್ಟ್ ಅದು ಮುಗಿಸ್ಕೊಂಡು ಸೂರ್ಯಕ್ಕೆ ಹೋಗಿ, ಸೂರ್ಯ ಟೆಂಪಲಲ್ಲಿ ಸ್ವಲ್ಪ ಹರಕೆ ಎಲ್ಲ ಇದೆ, ಅದನ್ನೆಲ್ಲ ತೀರಿಸ್ಕೊಂಡು ಅದ್ರ ನೆಕ್ಸ್ಟು
ಸೂರ್ಯಕ್ಕೆ ಹೋಗ್ತೀವಿ. ನೆಕ್ಸ್ಟ್ ಕಟೀಲು.
ಕಟೀಲಲ್ಲ, ಅದ್ರ ನೆಕ್ಸ್ಟು ಪೊಳಲಿ. ಬಾಯಿಗೆ ಬಂದಿದೆ ಏನೇನೋ ಹೇಳ್ತಾನೆ ಇರ್ಬೇಡ.
ಎಂತ ನೀವು?
ಮತ್ತೆ ಅದ್ರ ನೆಕ್ಸ್ಟು ಕಟೀಲ್ ಅಂತ ಹೇಳ್ತೀಯ, ಕಟೀಲಲ್ಲ ಪೊಳಲಿ. ಪೊಳಲಿ ಆದಮೇಲೆ ಕಟೀಲು,
ಓಕೆ
ಕಟೀಲ್ ಆದಮೇಲೆ ಸುಬ್ರಹ್ಮಣ್ಯ.
ಓಕೆ,
ಮಾತಾಡು ಮಾತಾಡು, ಏನಾಗಲ್ಲ. ಹಾಂ,
ಆಯ್ತು.
ವಾ, ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ ಲಾಂಗ್ ಡ್ರೈವ್ ಅಲ್ವಾ?
ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀವಿ ಮಗಳನ್ನ ಕರ್ಕೊಂಡು.
ಇದು ಮುಂದೆ ಮಿರರ್ ಕಾಣಿಸ್ತಾ ಇಲ್ಲ ಸರಿಯಾಗಿ, ಏನಾಯ್ತು?
ನಮ್ಮ ಮಗಳು ಎಲ್ಲಿಗೆ ಹೋಗ್ತಾ ಇರೋದು ಅಂತ ನೋಡ್ತಾ ಇದ್ದಾಳೆ ಮನೆಯೊಳಗೆ ಕೂತು ಕೂತು.
ಲೇ ಮಗಳೇ, ಇಷ್ಟು ದಿನ ಎರಡೇ ಜನ ಟ್ರಿಪ್ ಮಾಡ್ತಿದ್ದಿದ್ದು,
ಮೂರು ಜನ.
ಇವತ್ತಿಂದ ಅಲ್ಲ, ಇವತ್ತು ಮೂರು ಜನ. ನಿಧಾನಕ್ಕೆ ಹೋಗೋಣ ಅಲ್ವಾ? ಟೋಟಲ್ ಆಗಿ ಗೂಗಲ್ ಮ್ಯಾಪಲ್ಲಿ ಧರ್ಮಸ್ಥಳಕ್ಕೆ 7 ಅವರ್ ತೋರಿಸ್ತಿದೆ, 7 ಅವರ್ 30 ಮಿನಿಟ್ಸ್ ಅಂದ್ಬಿಟ್ಟು. ಆದರೆ ನಾವು ಇನ್ನೊಂದು ಸ್ವಲ್ಪ ಆರಾಮಾಗಿ ಪೀಸ್ಫುಲ್ಲಾಗಿ ಇನ್ನು ಟಿಫನ್ ಎಲ್ಲ ಮಾಡ್ಕೊಂಡು ಹೋಗೋತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಟಿಫನ್ನು ಮಧ್ಯಾಹ್ನ ಲಂಚು
ಲಂಚು ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗುದಾ.
ಆರಾಮಾಗಿ ಹೋಗೋಣ.
ರಜೆಗಳಿದೆ.
ಒಂದು ವರ್ಷ ಆದಮೇಲೆ ನಾವು ಈ ಥರ ಲಾಂಗ್ ಡ್ರೈವ್ ಮಾಡ್ತಾ ಇರೋದಲ್ವಾ ಧರ್ಮಸ್ಥಳಕ್ಕೆ.
ಅದು
ಬೆಂಗಳೂರು ಟು ಮಂಗಳೂರು ಧರ್ಮಸ್ಥಳ. 6 ದಿನನೂ ಬೆಂಗಳೂರಿಗೆ ಬಾಯ್ ಬಾಯ್ ಬೆಂಗಳೂರು ಅಷ್ಟೇ.
<laughs> ಆಮೇಲೆ ಇಲ್ಲೇ ಬಂದು ಬದುಕಬೇಕಲ್ಲ.
ಆಮೇಲೆ ಇಲ್ಲಿ ಬರಬೇಕು ಅಲ್ಲಿ ಗಂಟ ಬಾಯ್ ಬಾಯ್ ಬೆಂಗಳೂರು ಪ್ಲೀಸ್. 6 ದಿನ ಫುಲ್ ಜಾಲಿಯಾಗಿ ನೆಂಟ್ರ ಮನೆಗೆಲ್ಲ ಹೋಗಿ ಬರೋಣ ಅಷ್ಟು.
ಹೌದು.
ನನಗಂತೂ ಮೈಂಡು ಫುಲ್ಲು ಸೈಕ್ ಆಗ್ತದೆ ಅಂತ ಹೇಳ್ತಾರಲ್ಲ, ಆ ಥರ ಆಗೋಗಿದೆ.
ಹ್ಮ್.
ನಮ್ಮ ಮಗಳೇ ಎಷ್ಟು ಚೆನ್ನಾಗಿ ಮಲಗಿದಾಳೆ ನೋಡಿ.
ಮಗಳು ಕಾಣ್ತಿದ್ದಾಳಲ್ಲ ಕ್ಲೀನ್ ಆಗಿ ಅದ್ರಲ್ಲಿ.
ಹ್ಮ್.
ಗುಡ್ ಗರ್ಲ್, ಎಷ್ಟು ಚೆನ್ನಾಗಿ ಮಲಗಿದ್ಯಾ ಗುಡ್ ಗರ್ಲ್. ಹಂಗೆ ಕ್ಲೀನಾಗಿ ಮಲ್ಕೊಂಡ್ಬಿಡ್ಬೇಕು ಮಗಳು, ಸೈಲೆಂಟ್ ಆಗಿರ್ಬೇಕು.
ನೀನೆ ನನ್ನ ಸವಿಗನಸು, ಬೇಗ ಬಂದು ಉಪಚರಿಸು.
ಕಾಪಿರೈಟ್ ಕ್ಲೈಮ್ ಬರುತ್ತೆ
ಅದ್ ನಾವೇ ಹಾಡೋದಲ್ವಾ?
ಸಾಂಗ್. ಅದು ನಿಂದು ಅದ್ರಲ್ಲಿ ಸಾಂಗಲ್ಲಿ ಯಾವ ಥರ ಇದೆ ಅದೇ ಥರ ನಿಂದು ವಾಯ್ಸ್ ಬರುತ್ತದೆ, ಅಷ್ಟು ಸಖತ್ತಾಗಿ ಬರ್ತದೆ ಅಂತ.
ಹಾ. ಓ,
ಹಂಗಂದ್ರೆ ಸಾಂಗ್ಗೆ ಇದಾಗ್ಬಿಡುತ್ತೆ.
ನನ್ನ ಮಗಳು 4.5 ತಿಂಗಳಾಯ್ತು.
ಗೊರಗುಂಟೆ ಪಾಳ್ಯ, ಗೊರಗುಂಟೆ ಪಾಳ್ಯ ನೀನ್ ಕೇಳ್ತಿದ್ದಲ್ಲ ಗೊರಗುಂಟೆ ಪಾಳ್ಯ ಇಲ್ಲಿ ಅಂತ, ಇದೆ ಯಶವಂತಪುರ ಹತ್ರನೇ ಗೊರಗುಂಟೆ ಪಾಳ್ಯ.
ಹಾ, ಹೌದು.
ಕಾರಲ್ಲಿ ಆ ಒಬ್ರು ಫ್ರಾಂಕ್ ಮಾಡ್ತಾರಲ್ಲ, ಕಾರಲ್ಲಿ ಫ್ರಾಂಕ್ ಮಾಡ್ಕೊಂಡು ಆ ಥರ ಯಾರನ್ನಾರು ಹಚ್ಕೊಂಡ್ಬಿಟ್ಟು ಫ್ರಾಂಕ್ ಮಾಡ್ಕೊಂಡು ಹೋದ್ರೆ ಸಖತ್ತಾಗಿರುತ್ತಲ್ವ.
ಹ್ಮ್ ಹ್ಮ್
ಆದ್ರೆ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಇಲ್ಲಿ ಹಿಂದ್ಗಡೆ ಒಂಚೂರು ಜಾಗ ಇಲ್ಲ, ಜಾಗ ಒಂಚೂರು ಇಲ್ಲ ಅಲ್ಲಿ.
ಹ್ಮ್. ನಮ್ ಲಗೇಜಿನೇ ಕಿತ್ತಾಕ್ಯಾರು.
ನಿನಗೆ ಫ್ರಾಂಕ್ ಮಾಡ್ಲಾ?
ನಂಗೆಂತ ಫ್ರ್ಯಾಂಕ್ ನಮ್ ಕಾರಲ್ಲೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಧರ್ಮಸ್ಥಳ, ಅಲ್ಲಿಂದ ಸೌತಡ್ಕ ಗಣಪತಿ ದೇವಸ್ಥಾನ, ಅಲ್ಲಿಂದ ಸೂರ್ಯ ದೇವಸ್ಥಾನ, ಅಲ್ಲಿಂದ ಪೊಳಲಿ ದೇವಸ್ಥಾನ, ಅಲ್ಲಿಂದ ಕಟೀಲು, ಅಲ್ಲಿಂದ ಕಟೀಲಿಂದ ಲಾಸ್ಟಿಗೆ ಬಂದು ಸುಬ್ರಹ್ಮಣ್ಯ ದೇವಸ್ಥಾನ. ಸೊ ಇದು ಸುಬ್ರಹ್ಮಣ್ಯದಿಂದ ನಮ್ಮ ನೆಂಟರು ಮನೆಗೆ ಹೋಗಿ ಹಂಗೇನೆ ಲಾಸ್ಟ್ ಎಂಡು ರಿಟರ್ನ್ ಬೆಂಗಳೂರಿಗೆ ಬರ್ತೀವಿ. ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ, ಒಂದು 4 ಡೇಸ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೇನೆ ದಯವಿಟ್ಟು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's go.
July 3.
July 3 ಇವತ್ತು ಪ್ರೆಸೆಂಟ್. ಇವತ್ತು ಬೆಂಗಳೂರಲ್ಲಿ ಮಳೆನೇ ಇಲ್ಲ. ಈ ಕಡೆ ಸ್ವಲ್ಪ ಬೆಂಗಳೂರು ಬಿಟ್ಟು ಸ್ವಲ್ಪ ಹೊರಗಡೆ ಬರ್ತಾ ಬರ್ತಾ ನೋಡಿ ಎಷ್ಟು ಮಳೆ ಬರೋ ಥರ ಮೋಡ ಕವಿದ ವಾತಾವರಣ ಆಗಿದೆ.
ಹೌದು,
ಅಂದ್ರೆ ಆ ಕಡೆ ಧರ್ಮಸ್ಥಳದಲ್ಲೆಲ್ಲ ತುಂಬಾ ಮಳೆ ಇರುತ್ತಂತ, ಆಲ್ಮೋಸ್ಟ್ ಮಳೆ ಇರುತ್ತೆ ಅನ್ಸುತ್ತೆ.
ಇರ್ಬೋದು. ಅಷ್ಟು ಜೋರಿರಲ್ಲ, ನಾರ್ಮಲ್ ಆಗಿ.
ಆದ್ರೂ ಸೇಫ್ ಆಗಿ ಡ್ರೈವ್ ಮಾಡ್ಬೇಕಲ್ವಾ.
ಹೌದು.
ಬೆಂಗಳೂರಲ್ಲಿ ಆಲ್ಮೋಸ್ಟ್ 2 ವೀಕಿಂದ ಮಳೆ ಇಲ್ಲ, ಕಮ್ಮಿ ಆಗಿದೆ.
ಹ್ಮ್. ಆದ್ರೆ ಸಂಜೆ ಹೊತ್ತು ಬರುತ್ತೆ.
ಒಂದೊಂದು ಟೈಮ್ ಅದೇ ಈ 1 ವೀಕಿಂದಂತೂ ಅದನ್ನು ಬರ್ತಾ ಇಲ್ಲಲ್ಲ.
ಹೌದು.
ಇವತ್ತು ಹೋಗ್ತಾರ ನಾವು ಧರ್ಮಸ್ಥಳ ದೇವಸ್ಥಾನಗಳಿಗೆಲ್ಲ ಹೋಗ್ತಾರ.
ಮಾತಾಡ್ತಿದ್ದಾರೆ
ಸ್ಪೆಷಲ್ ಏನಂತ ಹೇಳಿದ್ರೆ ನನ್ನ ಮಗಳು ಆರೋಗ್ಯವಾಗಿರ್ಲಿ ಅಂತ ಹರಕೆಗಳು ಕಟ್ಕೊಂಡಿದ್ವಿ, ಅದನ್ನೆಲ್ಲ ತೀರ್ಸ್ಕೊಂಡ್ಬರ್ಬೇಕು. ಇವಳಿಗೆ ಶ್ರುತಿಗೆ ಆಫೀಸ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಆಗಸ್ಟ್ 2ರಿಂದ ನಿನ್ಗೆ ಆಫೀಸ್ ಸ್ಟಾರ್ಟಾ?
ಫಸ್ಟಿಂದ.
ಆಗಸ್ಟ್ 1ರಿಂದ.
ಹಾ.
ಆಮೇಲೆ ಮಗಳಿಗೆ ಊಟ ಎಲ್ಲ ಕೊಡಬೇಕು ಅಂದ್ಬಿಟ್ಟು ಕಟೀಲಲ್ಲಿ ಮಗಳಿಗೆ ಊಟ ಫಸ್ಟು ಊಟ ಕೊಡಿಸ್ಬೇಕಂತ ನಾವು ಹರಕೆ ಹೊತ್ಕೊಂಡಿದ್ವಿ. ಸೊ ಅದಕ್ಕೆ ಹರಕೆ ಎಲ್ಲ ತೀರ್ಸ್ಕೊಂಬರೋಣ. ಆಷಾಢ ಮಾಸ ಸ್ಟಾರ್ಟ್ ಆಗ್ತಿದೆ ಅಂತ ನಮ್ಮ ಮನೆಯಲ್ಲಿ 6ನೇ ತಾರೀಕಿಗೆ ಆಷಾಢ ಮಾಸ ಸ್ಟಾರ್ಟ್ ಆಗುತ್ತೆ, ಅದ್ರೊಳಗಡೆ ಹೋಗಿ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಹೋಗ್ತಾ ಇದ್ದೀವಿ. ಇದು ಯಾವ ಊರು? ಅಲ್ಲಿ ನೋಡಿ ಮೇಲೆ ಟಾಪಲ್ಲಿ ಟ್ರೈನ್ ಟ್ರ್ಯಾಕ್.
ಹೌದು.
ಕೇರ್ಫುಲ್ ಆಯ್ತಾ?
ಸೂಪರ್.
ಚೆನ್ನಾಗಿದೆಯಾ ದೋಸೆ? ಚೆನ್ನಾಗಿದೆಯಾ?
ವಡೆ ತಿಂತಾ ಇದ್ದೀನಿ.
ಹಾ, ಬೇಕಾ?
ವಡೆ ವಡೆ ತಿಂತಾ ಇದ್ದೀನಿ ಫಸ್ಟ್ ಅಂತ.
ಇಡ್ಲಿ ಬೇಕಾ?
ಬೇಡ. ಇವಳಿಗಂತೂ ಬೆಡ್ ಸಿಕ್ಬಿಟ್ಟಿದೆ ಇವಾಗ, ಮಗಳಿಗೆ ಬೆಡ್ಡು.
ಹಾಂ, ಎರಡು ಮಸಾಲೆ ದೋಸೆ.
ಚೆನ್ನಾಗಿದೆ ಟೇಸ್ಟ್ ಈ ಕಡೆ ಸೈಡು.
ಬೇರೆ ಏನಾದರೂ ಬೇಕಾ?
ಬೇರೆ ಏನ್ ಬೇಡ. ಮಸಾಲೆ ದೋಸೆ ಬೆಂಗಳೂರಲ್ಲಿ ಇಷ್ಟು ದೊಡ್ಡದು, ಮಸಾಲೆ ದೋಸೆ ಬೆಂಗಳೂರಲ್ಲಿ ಇಷ್ಟು ದೊಡ್ಡದು ಸಿಗೋದೇ ಇಲ್ಲ.
ಹಾ,
ಚಿಕ್ಕದ್ರಲ್ಲಿ ತಿಂತಾ ಇದ್ವಲ್ಲ ಅವಾಗದ್ದು ಮಸಾಲೆ ದೋಸೆ.
ಸಿಗುತ್ತೆ.
ಆದ್ರೆ ಅವ್ರು ದೊಡ್ಡದಾಗಿ ಮಾಡೋದೇ ಇಲ್ಲ. ಚೆನ್ನಾಗಿದೆ ಟೇಸ್ಟು.
ಚೆನ್ನಾಗಿದ್ಯಾ?
ನಿಮಗೆ ಇಷ್ಟ ಆಗಿಲ್ಲ?
ಬೇರೆ ಏನಾದ್ರು ನಿಂಗೆ ಏನಾದ್ರು ಬೇಕಾ?
ಬೇಡ,
ಸಾಕಾ?
ಸಾಕು.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಮುಂದೆ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
Let's go let's go ಅಂದ್ರೆ ಸ್ಟಾರ್ಟ್ ಆಗ್ತಿಲ್ಲ.
ಮಸಾಲೆ ದೋಸೆ ಎರಡು 50-50 ರೂಪಾಯಿ ರೋಡ್ ಸೈಡಲ್ಲಿ ಚೆನ್ನಾಗಿದೆ. ಮತ್ತೆ ಹೋಟೆಲ್ಗೆಲ್ಲ ಹೋಗಿ ಇಲ್ಲಿ ಪಾಪನ ಕರ್ಕೊಂಡು ಹೋಗಿ ಕೂತ್ಕೊಂಡು ಊಟ ಮಾಡೋದು ಕಷ್ಟ ಆಗುತ್ತಲ್ವಾ?
ಟೈಮ್ ಸ್ಪೆಂಡ್ ಮಾಡಕ್ ಕಷ್ಟ ಆಗುತ್ತೆ, ಅವಾಗ್ಲೇ ಅಳ್ತಾಳೆ ಹೊರಗೆ ಹೋದ್ರೆ.
ಅದಕ್ಕಿಂತ
ಇಲ್ಲೇ ಆದ್ರೆ ಕಾರಲ್ಲಿ ಮಲ್ಸ್ಕೊಂಡು.
ಮತ್ತೆ ಬಡ್ಜೆಟ್ ಕೂಡ ಕಮ್ಮಿನೇ ರೋಡ್ ಸೈಡಲ್ಲಿ ಕಮ್ಮಿ ಇರುತ್ತೆ, ಚೆನ್ನಾಗೇ ಇರುತ್ತಪ್ಪ.
ಹೌದು,
ಸ್ವಲ್ಪ ಬಡ್ಜೆಟ್ ಎಲ್ಲ ಪ್ಲಾನ್ ಮಾಡೋದಾದ್ರೆ ಇದೇ ಥರನೇ ಸ್ವಲ್ಪ ಕಮ್ಮಿಯಲ್ಲಿ ಹೊರಗಡೆ ಎಲ್ಲ ತಿನ್ಕೊಂಡು ಸ್ವಲ್ಪ ದುಡ್ಡು ಸೇವ್ ಮಾಡ್ತಾ, ಮತ್ತೆ ಇನ್ನೇನು ಹೋಗೋ ರೋಡಲ್ಲಿ ಸುಬ್ರಹ್ಮಣ್ಯ ಹತ್ರ ಎಲ್ಲ ತುಂಬಾನೇ ಸ್ನ್ಯಾಕ್ಸು ಅದೇ ಜ್ಯೂಸು ಅದೆಲ್ಲ ಸಿಗುತ್ತಲ್ಲ, ಅದೆಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಲ್ವಾ?
ಹೋಟೆಲಲ್ಲಿ ಈ ತರ ಟೇಸ್ಟು ಬರಲ್ಲ. ಗೋಲಿ ಸೋಡಾ.
ಅದಕ್ಕೆಲ್ಲ ಗೋಲಿ ಸೋಡೆಲ್ಲ ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಲ್ವಾ? ಅದಕ್ಕೆಲ್ಲ ಅಮೌಂಟ್ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಸೇವ್ ಮಾಡ್ಕೊಂಡೋಗಿ ಅಲ್ಲಿ
ಅಮೌಂಟ್ ಪ್ರಶ್ನೆ ಅಲ್ಲ.
ಅಮೌಂಟ್ ಪ್ರಶ್ನೆನೂ ಇದೆ.
ಅದೆಲ್ಲ ಹೇಳ್ಬಿಡಿಲ್ಲ.
ಹೇಳ್ಬೇಕು ಅದೆಲ್ಲ. ಏನ್ ಗೊತ್ತಾ, ದೇವ್ರ ಹತ್ರ ಹರಕೆ ಎಲ್ಲ ಹೊತ್ಕೊಂಡಿದ್ದೆಲ್ಲ ಲೇಟಾಗಾದ್ರೂ ನಮ್ಮ ಹರಕೆ ಎಲ್ಲ ಒಳ್ಳೇದಾಗೋ ಥರ ಮಾಡಿದಾರಲ್ಲ ದೇವರು, ಅದಕ್ಕೆ ಹರಕೆ ತೀರಿಸ್ತೀವಿ.
ಹೌದು. ಹೌದು.
ನೆಕ್ಸ್ಟು ನಂದೊಂದೇ ಒಂದು ದೊಡ್ಡ ಆಸೆ ಏನು ಗೊತ್ತಾ, ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿ ದೇವ್ರ ಹತ್ರ ಕೇಳ್ಕೊಳ್ಳೋದು ನಾನು ಅದೊಂದೇ.
ಏನ್ ಹೇಳಿ?
ಈ ಸಲ ಹೋದ್ರೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿ 500 ರೂಪಾಯಿ ಆದರೂ ಪರವಾಗಿಲ್ಲ, ಒಂದು ಸ್ಯಾಲ್ರಿ ಅಂದರೆ ಒಂದು ಪೇಮೆಂಟ್ನ ನೋಡ್ಬೇಕು ಅದ್ರಲ್ಲಿ ಯೂಟ್ಯೂಬಲ್ಲಿ ಹೆಂಗೆ ಬರುತ್ತೆ, ಅಮೌಂಟ್ ಹೆಂಗೆ ಬರ್ತದೆ ಅಂತ ನಾನು ನೋಡಬೇಕು.
ಹ್ಮ್.
ಆಮೇಲೆ ಯೂಟ್ಯೂಬರ್ಸ್ ಥರ ನಾನು ನನ್ನ ಮೊದಲನೇ ಪೇಮೆಂಟ್ ಅಂತ ಹಾಕೊಂಡು ಅದೊಂದು ವಿಡಿಯೋ ಮಾಡಬೇಕಂತ ತುಂಬ ಆಸೆ ಇದೆ. ಅದಕ್ಕೋಸ್ಕರನಾದರೂ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ದಯಮಾಡಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ.
ಸ್ಟಿಕ್ ಹಿಡ್ಕೊಂಡು.
ನಾನು ಕಾಲೇಜಲ್ಲಿ ಇರ್ಬೇಕಾರೆ ನನ್ಗೆ ಎರಡು ಬೆಸ್ಟ್ ಫ್ರೆಂಡ್ ಇದ್ರು ಆಯ್ತಾ.
ಹ್ಮ್.
ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಕಾಲೇಜಲ್ಲಿ, ಒಂದೆರಡು ಜನ ಬೆಸ್ಟ್ ಫ್ರೆಂಡು.
ಓಕೆ.
ನಾನು ನಿನ್ನ ಕಾಲೇಜಲ್ಲಿ ನಾನು ಲಾಸ್ಟ್ ಇಯರ್ ಇರ್ಬೇಕಾದ್ರೆ ನೀನು ಫಸ್ಟ್ ಇಯರ್ ತಾನೇ.
ಹೌದು.
ನೀನು ಒಂದು ದಿವಸ ನೀನು ನನ್ನನ್ನೇ ನೋಡ್ತಾ ಇದ್ದೆ, ನಾನು ನಿನ್ನನ್ನೇ ನೋಡ್ತಾ ಇದ್ದೆ.
ಹ್ಮ್.
ಸೊ ಅವಾಗ ಲವ್ ಎಟ್ ಫಸ್ಟ್ ಸೈಟ್ ಅಂತ ಹೇಳ್ತಾರಲ್ಲ, ಅದಾಯಿತು.
ಹ್ಮ್.
ಅವತ್ತು ನನ್ನ ಫ್ರೆಂಡ್ಸ್ ಹತ್ರ ಹೇಳ್ ಕಳಿಸ್ದೆ.
ಹ್ಮ್.
ಎರಡು ಎಂಥ ಫ್ರೆಂಡ್ಸ್ ಅಂದರೆ ಅವರು ಸಖತ್ ಫ್ರೆಂಡ್ಸ್ಗಳು ಅವರಿಬ್ರು.
<laughs>
ಅವರಿಬ್ಬರ ಹತ್ರ ಹೇಳ್ ಕಳಿಸ್ದೆ, ಮಗ ಆ ಹುಡುಗಿನ ತುಂಬ ಇಷ್ಟ ಆಗಿದೆ,
ಹ್ಮ್.
ನಾನು ಇಷ್ಟಪಟ್ಟಿದ್ದೀನಿ, ಹೋಗಿ ಹೇಳ್ರು ಅಂತ ಹೇಳಿದ್ರೆ, ಏಯ್ ನಾವಿದ್ದೀವಿ ನೀವೇನಕ್ಕೆ ಭಯ ಪಡ್ತೀಯ ಬಾ ಹೇಳೇ ಹೇಳ್ತೀವಿ ಅಂದ್ಬಿಟ್ಟು ಹೋದ್ರು.
ಹ್ಮ್.
ಹೋಗ್ಬಿಟ್ಟು ನಿನ್ನ ಹತ್ರ ಬಂದ್ಬಿಟ್ಟು ಅದೇನೋ ಗಡಗಡ ಅಂತ ನಡುಗು ಬಂತು ಅನ್ಸುತ್ತೆ. ಅವರಿಬ್ರು ವಾಪಸ್ ಬಂದ್ಬಿಟ್ಟು, ಮಗ ಹುಡುಗಿಗೆ
ಹ್ಮ್.
ಬೇರೆ ಅವ್ರು ಯಾರನ್ನೋ ಇಷ್ಟಪಡ್ತಿದ್ದಾಳಂತೆ, ಮರ್ತು ಬಿಡು ಮಗ ಅಂದ್ರು.
ಹಾ. ಹಾ.
ವಾ, ನಾನು ಅವತ್ತು ಫುಲ್ಲು ಫೀಲಿಂಗಲ್ಲಿ ಫುಲ್ಲು ಪಾರ್ಟಿ ಅವರಿಬ್ರಿಗೆ.
ಹಾ. ಫೀಲಿಂಗ್ ಅಲ್ಲಿ ಪಾರ್ಟಿ. ಹ್ಮ್.
ಅವತ್ತು ಪಾರ್ಟಿ ಕೊಡ್ಸಿ ಒಂದು ವಾರ ಆಗಿದ್ದಷ್ಟೇ ನಿನ್ನ ಫ್ರೆಂಡ್ ಆಶಾರಾಣಿ ಇದ್ದಾಳಲ್ಲ, ಆಶಾ ದಿವ್ಯರಾಣಿ,
ಹ್ಮ್. ಹೌದು.
ಅವಳು ಬಂದ್ಬಿಟ್ಟು ನಿನ್ನ ಒಬ್ಳು ಕೇಳ್ತಾ ಇದ್ಲು ನನ್ನ ಫ್ರೆಂಡು ಅಂತ ಹೇಳಿದ್ಲು. ಯಾರು ಅದ್ ನೋಡೋ ಸತಿ ಅದ್ ನೀನು.
ಹ್ಮ್.
ಆಮೇಲೆ ಸರಿ ಅಂತ ಹಿಂಗ್ ಮಾತಾಡತ್ತಿಗೆ ನಾನ್ ನಿನಗೆ ಪ್ರಪೋಸ್ ಮಾಡಿದೆ, ನೀನು ಒಪ್ಕೊಂಡೆ.
ಹ್ಮ್.
ಆಮೇಲೆ ನನ್ನ ಫ್ರೆಂಡ್ಸ್ ಹತ್ರ ಬಂದೆ, ಅವ್ರು ನೋಡ್ದೆ, ಏನೋ ಏನೋ ಮಗ ಏನಾಯ್ತು ಅಂತ ಕೇಳಿದ್ರು.
ಹಾ. ಹಾ.
ಸಖತ್ತಾಗಿ ಹೋಗಿ ಹೇಳಿದಿರ ಕಂಡ್ರು ನಾನು ಹೇಳಿದ್ದು ಅಂದ್ಬಿಟ್ಟು.
<laughs>
ಫುಲ್ ಫಾಗ್ ವ್ಯೂ ಮಾತ್ರ ಸೂಪರ್ ಆಗಿ ಕಾಣಿಸ್ತದೆ. ವಾವ್, ಸಕಲೇಶ್ಪುರ ಏರ್ಪಿನ್ ಬೆಂಡ್ ನೋಡೋದಕ್ಕೆ ಒಳ್ಳೆ ಸಖತ್ ವ್ಯೂ ಇದೆ ಇಲ್ಲಿ. ವಾವ್, ಮಳೆ ಬರ್ತಾ ಇದೆ, ಹೋಗೋಣ ಬನ್ನಿ ಸಾಕು.
ತಾತ ಹೋಗ್ತಾ ಇದ್ದಾರೆ, ಅವ್ರು ಅಲ್ಲಲ್ಲೇ ವಿಡಿಯೋ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಅವ್ರ ತಲೆಗಿಲೆಗೆ ದಿಕ್ಕು
ಹ್ಞೂ, ಅವತ್ತ ತಾನೇ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಿದ್ದು.
ಅಂಕಲ್ಲೇ. ಸಕಲೇಶ್ಪುರ ರೋಡಲ್ಲಿ ಹೋದ್ರೇನೆ ಈ ರೇಂಜ್ಗೆ ಜಾಲಿಯಾಗಿದೆ. ಇನ್ನು ರೆಸಾರ್ಟ್ಗೆಲ್ಲ ಹೋಗಿ ಒಂದೆರಡು ದಿವಸ ಸ್ಟೇ ಆಗಿ ಎಂಜಾಯ್ ಮಾಡಿದ್ರಂತೂ ಸೂಪರ್ ಆಗಿರುತ್ತೆ ವೆದರ್ಗೆ. ಅದು ಈ ಟೈಮಲ್ಲಿ ನಿಜವಾಗ್ಲೂ ಸಕಲೇಶ್ಪುರ ಕಡೆ ಎಲ್ಲ ಬಂದ್ರೆ ಈ ಟೈಮ್ಗೆ ಬರ್ಬೇಕಲ್ವಾ?
ಹೌದು.
ಜುಲೈ ಟೈಮಲ್ಲಿ ಮಳೆ ಇರೋ ಟೈಮಲ್ಲಿ ಬಂದ್ರೇನೆ ತುಂಬಾ ಎಂಜಾಯ್ಮೆಂಟ್ಸ್ ಇರುತ್ತೆ.
ಪೆಪ್ಪರ್ ಎಲ್ಲ ಹಾಕಿದಾರಲ್ಲ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಮ್.
ಸ್ವೀಟ್ ಇಲ್ಲಲ್ಲ?
ಸಾಲ್ಟ್ ಹಾಕ್ತಾರೆ, ಸಾಲ್ಟಿ.
ಊಟ
ಅಲ್ಲಿ ಹೋಗಿ ಮುಂದೆ ಹೋಗಿ ನೋಡುವ.
ಧರ್ಮಸ್ಥಳದಲ್ಲ. ಈ ರೋಡ್ ಫುಲ್ಲು ಇದೇ ತರ ಅಂಗಡಿಗಳಲ್ವಾ? ಇದು ಹಾಕ್ದಂಗೆ ಕುಡಿಬೇಕಾ?
4 ಕುಡ್ಬೇಕು.
ಓ ಚೆನ್ನಾಗಿದೆ. ಮೂಗು ಬಾಯಿಗೆಲ್ಲ ಆಯ್ತು. ಇದೇನಿದು?
ಯಾವ್ದು ಸರ್? ಅದು ಪುದೀನ, ಶುಂಠಿ, ಕೋಕಂ, ಆರೆಂಜ್ ಎಲ್ಲ ಮಿಕ್ಸ್.
ಹಾ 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 ಇದು
ಕೋಕಂ
ಹಾ ಹಾ ಹಾ
ಎಲ್ಲ ಮನೇಲೆ ಮಾಡೋದು.
ಮನೇಲೇ ಮಾಡೋದಾ? Okay okay, correct correct.
ಈಗ ನೋಡಿ, ಇಲ್ಲಿ Dharmasthala Kukke ರೋಡಲ್ಲಿ, ಎಲ್ಲ ರೋಡಲ್ಲಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಬರ್ತದೆ ನೋಡಿ.
ಹಾ ಹಾ ಹಾ
ನೋಡಿ ಚಿಕ್ಕಣ್ಣ
ವಾ,
ದರ್ಶನ್ ಗಾಡಿ ನೋಡಿ ಅಲ್ಲಿ.
ಹಾ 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 ಪರವಾಗಿಲ್ಲ. ಇದೆಲ್ಲ ಕುಡ್ಬಿಟ್ಟು ಹೋದ್ರ ಅವರು?
ಎಲ್ಲ ಕುಡ್ದು ಹೋಗಿದ್ದಾನೆ.
ವಾವ್. ಅದು ಅದ್ರ ಅಡಿಲಿ ಏನು ಸಾಲ್ಟಾ?
ಸಾಲ್ಟ್ ಆಯ್ತಾ?
ಹಾ. ಧರ್ಮಸ್ಥಳ 10 ಕಿಲೋಮೀಟರ್ ದೂರದಲ್ಲಿ ಇದೆ. ಸೊ ರೋಡ್ ಉದ್ದಕ್ಕೂ Folgers soda, matka soda. So Folgers ಸೋಡಾನ ಇವಾಗ ಕುಡಿದ್ವಿ. ವಾವ್, ಟೇಸ್ಟ್ ಅಂತ ಸಖತ್ತಾಗಿತ್ತು. ಫಸ್ಟ್ ಟೈಮ್ ನಾನು ಕುಡ್ದಿದ್ದೆ, ಫಸ್ಟ್ ಟೈಮು. ಚೆನ್ನಾಗಿತ್ತು. ಯೂಟ್ಯೂಬಲ್ಲಿ ಶಾರ್ಟ್ಸ್ಗಳಲ್ಲೆಲ್ಲ ನೋಡ್ತಾ ಇದ್ದೆ. ಅದೇನು ಅಂದ್ಕೊಂಡಿದ್ದೆ, ಇದೆ ಫುಲ್ಜಾರ್ ಸೋಡಾ ಸೂಪರ್ ಆಗಿದೆ. ಇವಾಗ ನಾನು ಇವಾಗ ಜಸ್ಟ್ ಇವಾಗ ಒಂದ್ ಕಡೆ ಫುಲ್ಜಾರ್ ಸೋಡಾ ಕುಡ್ದ್ನಲ್ಲ, ಆ ಜಾಗದಲ್ಲಿ ಫಿಲಮ್ ಆಕ್ಟರ್ ಚಿಕ್ಕಣ್ಣ ಅವರು ಅದೇ ಜಾಗದಲ್ಲಿ ಬಂದು ಕುಡ್ದಿದ್ದಾರೆ ಅಂತೆ. ಅವನ್ ಫೋಟೋಸ್ ಎಲ್ಲ ತೋರಿಸ್ತಾ ನನ್ಗೆ ಅಂತ. ದರ್ಶನ್ ಸರ್ ಕೂಡ ಬಂದು ಫುಲ್ಜಾರ್ ಸೋಡಾ ಕುಡ್ದಿದ್ದಾರೆ ಅಂದ್ಬಿಟ್ಟು ಫೋಟೋಸ್ ತೋರಿಸ್ತಾ. ಚೆನ್ನಾಗಿದೆ ಫುಲ್ಜಾರ್ ಸೋಡಾ. ಅದ್ರಲ್ಲಿ ನೆಟ್ವರ್ಕ್ ವರ್ಕ್ ಆಗಿಲ್ಲ. 200 ರುಪೀಸು ಅವನಿಗೆ ಫೋನ್ ನಂಬರ್ ಇಸ್ಕೊಂಡು ನಾನು ಬಂದು ಇವಾಗ ಧರ್ಮಸ್ಥಳಕ್ಕೆ ಹೋಗಿ ಅವ್ರಿಗೆ 200 ರುಪೀಸ್ ನಾ ಪೇ ಮಾಡ್ತೀನಿ. ಮಾಡ್ದಂಗೆ ಅವ್ರಿಗೊಂದು ಫೋನ್ ಮಾಡಿ ಹೇಳ್ತೀನಿ ಪೇ ಆಗಿದೆ ಅಂದ್ಬಿಟ್ಟು. ಪರವಾಗಿಲ್ಲ, ನಂಬಿಕೆಯಲ್ಲಿ ನಮಗೆ ಕೊಟ್ಟು ಆಯಿತು ಸರ್, ಹೋಗಿ ಆರಾಮಾಗಿ ಪೇ ಮಾಡಿ ಸರ್, ನೀವು ಪೇ ಮಾಡ್ತೀರಾ ಹೋಗಿ ಅಂತ ಹೇಳಿದ್ರು.
ಹೌದು, ಗೊತ್ತಿಲ್ಲ ಅದವರು.
ಪರವಾಗಿಲ್ಲ.
ಇಲ್ಲಿ ಅಂತೂ ಹೆವಿ ಮಳೆ.
ಅಂದ್ರೆ ಅಲ್ಲಿ ನೆಟ್ವರ್ಕ್ ಇಲ್ಲ, ಮಳೆ ಧರ್ಮಸ್ಥಳ ಹತ್ತತ್ರ ಹೆವಿ ಅಂದ್ರೆ ಹೆವಿ ಮಳೆ. ಇವಾಗ ಜಸ್ಟ್ ಕಮ್ಮಿ ಆಯ್ತು ಈ ಕಡೆ. ಹೆವಿ ಅಂದ್ರೆ ಹೆವಿ ಮಳೆ, ಹೊಳೆ ಎಲ್ಲ ಫುಲ್ ತುಂಬೋಗಿದೆ. ಫೈನಲಿ ಧರ್ಮಸ್ಥಳ ಬಂದು ತಲುಪಾಯ್ತು. ಮುಡಿಯೆಲ್ಲ ಎಲ್ಲಿ ತೆಗಿತಾರಂತ ಗೊತ್ತಿಲ್ವೇ? ಯಾರ ಹತ್ರ ಕೇಳ್ತೀಯಾ? ಹೆಂಗೆ ಕೇಳ್ತೀಯಾ?
ಹೊಳೆ ಹತ್ರ ಹೋಗೋದಾ?
ಅಣ್ಣವ್ರೆ, ಈ ಮುಡಿಯೆಲ್ಲ ಎಲ್ಲಿ ಅಣ್ಣವ್ರೆ ತೆಗಿಯೋದು ಅಂತ ಕೇಳ್ತೀಯಾ?
ಮೂಲು ಕುಜಲ್ಪುರ ಓಲು ದಪ್ಪನ ಅಂತ ಕೇಳ್ತೀನಿ.
ಹಾ, ತುಳುವಲ್ಲಿ ಕೇಳು. ಹಾ, ಏನೇನ
ಇದೇ ಟೆಂಪಲ್ ಬಂತಲ್ಲ ಇಲ್ಲೇ ಎದುರುಗಡೆ.
ಟೆಂಪಲ್ ಬಂತು
ಹಾ, ಮೂಲು ಕುಜಲ್ಪುರ ಓಲ್ ದಪ್ಪನ ಅಂತ.
ಅಂದ್ರೆ ಇಷ್ಟೆಲ್ಲ ಜನ ಇದ್ರೆ ಆರಾಮಾಗಿ ಒಳಗಡೆ ಹೋಗ್ಬಿಟ್ಟು ಬೇಗ ದರ್ಶನ ಮಾಡ್ಕೊಂಡ್ ಬರ್ಬೋದಂತ.
ಹಾ,
ಈ ಮುಡಿ ತೆಗಿಸ್ತಾರಲ್ಲ ಎಲ್ಲಿ? ಇಲ್ಲೇ ಫಸ್ಟ್ ರೈಟಾ?
ಇಲ್ಲೇ ಫಸ್ಟ್. ಸ್ವಾಮಿ ಕಾಪಾಡಪ್ಪ, ಸ್ವಾಮಿ ಕಾಪಾಡಿ.
ಅದ್ರ ಒಳಗಡೆ ಎಲ್ಲ ವಿಡಿಯೋ ಮಾಡಕ್ ಆಗೋದಿಲ್ಲ. ಸೊ ಫೈನಲಿ ನಮ್ಗೆ ಹೇರ್ ಸ್ಟೈಲ್ನ ನೋಡ್ಕೊಂಬಿಡಿ ಹೇಗ್ ಕಾಣಿಸ್ತಾ ಇದೆ. ಮಳೆ ಜಾಸ್ತಿ ಇರೋದ್ರಿಂದ ನೀರಿನ ಲೆವೆಲ್ ಕೂಡ ತುಂಬಾನೇ ಜಾಸ್ತಿ ಇದೆ. ಆದ್ರೆ ಸೈಡಲ್ಲೆಲ್ಲ ಸೇಫ್ ಆಗಿ ಸ್ನಾನ ಮಾಡ್ಕೊಳ್ಳೋರ್ಗೆ ಸೇಫ್ ಆಗಿರೋ ತರ ಮಾಡಿದ್ದಾರೆ. ನಿನ್ನೆ ನೈಟ್ ಇಲ್ಲಿ ಸಾಕೇತ ಗೆಸ್ಟ್ ಹೌಸ್ಗೆ ಬಂದು ಸ್ಟೇ ಆದ್ವಿ. ಈ ರೂಮ್ಗೆ ಬಂದು 500, ವೀಕ್ ಡೇಸಲ್ಲಿ 500 ತೊಗೊಂಡಿದ್ದಾರೆ, ವೀಕೆಂಡ್ಸಲ್ಲಿ ಎಷ್ಟಂತ ಗೊತ್ತಿಲ್ಲ. ಹಾಗೆ ಇದರಲ್ಲಿ ಇಂಡಿಯನ್ ಟಾಯ್ಲೆಟ್, 3 ಬೆಡ್ ಇದೆ, ಇಂಡಿಯನ್ ಟಾಯ್ಲೆಟ್, ಅಟ್ಯಾಚ್ ಬಾತ್ರೂಮ್ ಇದೆ. ರೂಮ್ ಎಲ್ಲ ಚೆನ್ನಾಗಿ 500ಗೆ ವರ್ತಾಗಿದೆ, ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆನೆ ಹೆವಿಯಾಗಿ ಮಳೆ. ನೈಟ್ ಸ್ಟೇ ಆಗಿರೋ guest house. So car parking ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಸ್ಪೇಸ್ ಇದೆ. ಇವಾಗ ಟೈಮ್ ಬಂದು 7:30. ಸೊ ಇವಾಗ ನಾನು ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ಈ ನಾನು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡೋತ್ತಿಗೆ ಶ್ರುತಿ ಪಾಪನ ಸ್ವಲ್ಪ ಹೊತ್ತು ನೋಡ್ಕೊಂಡ್ಲು. ಇವಾಗ ನಾನು ಪಾಪನ ನೋಡ್ಕೊಳ್ತಾ ಇದ್ದೀನಿ, ಶ್ರುತಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೀನಂತ ಒಳಗಡೆ ಹೋಗಿದ್ದಾಳೆ.
10 ನಿಮಿಷದಲ್ಲಿ ಒಳಗಡೆ ಹೋಗಿ ಆರಾಮಾಗಿ ಹೊರಗಡೆ ದೇವ್ರನ್ನೆಲ್ಲ ನೋಡ್ಕೊಂಡು ಆರಾಮಾಗಿ ಹೊರಗಡೆ ಬರ್ಬೋದು. ಜನ ಅಂತೂ ಕಮ್ಮಿ ಅಂದರೆ ಕಮ್ಮಿ ಇದ್ದಾರೆ. ಇದೊಂದು ಒಳ್ಳೆ ಬೆಸ್ಟ್ ಟೈಮು ಧರ್ಮಸ್ಥಳ ದೇವಸ್ಥಾನಕ್ಕೆ ಬರೋಕೆ ಒಂದು ಒಳ್ಳೆ ಬೆಸ್ಟ್ ಟೈಮು. ಬೆಳಿಗ್ಗೆ 7:30 ಆಗಿರೋದ್ರಿಂದ ಯಾವ ಶಾಪ್ಸ್ ಎಲ್ಲ ಇನ್ನೂ ಓಪನ್ ಆಗಿಲ್ಲ ಇಲ್ಲಿ ಧರ್ಮಸ್ಥಳದ ಹತ್ರ. ಇವಳು ನೋಡಿ ಸ್ವಲ್ಪ ಸ್ವಲ್ಪ ಹಂಗೆ ಗಲಾಟೆ ಮಾಡ್ತಾಳೆ. ನಾವು ನೆಕ್ಸ್ಟು ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಹೊರಡೋಣ ಅಂತ ರೆಡಿ ಆಗಿದ್ದೀವಿ. ಸೊ ವಿಡಿಯೋ ನೋಡ್ತಾ ಇರಿ, ಮುಂದೆ ಏನೇನಾಗುತ್ತೆ ಅಂತ. ಮಗಳನ್ನ ಚಿಕ್ಕದ್ರಲ್ಲೇ ಕರ್ಕೊಂಡು ನಾವು ಹೊರಗಡೆ ಎಲ್ಲ ರೌಂಡ್ಸ್ ಬರೋದು. ಈ ಥರ ಮದುವೆ ಆದಮೇಲೆ ಈ ಥರ ಹಾಕೊಂಡು ಓಡಾಡಬೇಕು. ಇದಕ್ಕೆಲ್ಲ ಮದುವೆ ಆದರೆ ಇದಕ್ಕೆಲ್ಲ ರೆಡಿ ಆಗಿರ್ಬೇಕು ಅಲ್ವಾ ಬಾಬಾ? ಯಾ. ಸೊ ಗೈಸ್, ಇವಾಗ ನಾವು ಸಾಕೇತ ಗೆಸ್ಟ್ ಹೌಸ್ನ ವೆಕೆಟ್ ಮಾಡಿಕೊಂಡು ನೆಕ್ಸ್ಟು ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ಹೋಗೋ ರೋಡಲ್ಲಿ ಏನೆಲ್ಲ ಸಿಗುತ್ತೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ let's go. ಧರ್ಮಸ್ಥಳದಿಂದ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ 13 ಕಿಲೋಮೀಟ್ರು.
ಅಷ್ಟೇ ಅಲ್ವಾ? ಇಲ್ಲೆಲ್ಲ ಹತ್ರ ಹತ್ರ ಅನ್ಸುತ್ತೆ.
ಈ ಕಡೆ ಶಾರ್ಟ್ಕಟ್ 13 ಕಿಲೋಮೀಟ್ರು.
ಆ ಕಡೆ ಹೋಗಿದ್ರೆ
ಆದರೆ ಒಂದೇ ಒಂದು ಅಂಗಡಿ ಇಲ್ಲ, ಏನಿಲ್ಲ. ಮಿಡಲಲ್ಲಿ ಏನಾದರೂ ಬ್ರೇಕ್ಫಾಸ್ಟು ಏನಾದರೂ ತಿನ್ನಬೇಕು ಅಂದರೆ ಒಂದೇ ಒಂದು ಅಂಗಡಿ ಇಲ್ಲ ಇಲ್ಲಿ. ಆ ಕಡೆ ಇನ್ನೊಂದು ಕಡೆ ಹೋದ್ರೆ ಅಂಗಡಿ ಎಲ್ಲ ಇದೆ. 19 ಕಿಲೋಮೀಟ್ರು
ಆ ಕಡೆ ಮೇನ್ ರೋಡಲ್ಲಿ ಹೋಗ್ಬೇಕನ್ಸುತ್ತೆ.
ಮೈನ್ ರೋಡಲ್ಲಿ ಹೋದ್ರೆ.